ಇಂಡಸ್ಟ್ರಿ ನಮಗೆಲ್ಲ ಭಾಳ ಖುಷಿಯಾಗಿದೆ ಸುದೀಪ್ ಸರ್ ಸಹ ಎಲ್ಲರೂ ಏನು ಅಂದರೆ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ಹೆಂಗ್ ಕಾಣ್ಬೋದೇನೋ ಗೊತ್ತಿಲ್ಲ ಬಟ್ ಇದೊಂದು ಉದಾಹರಣೆ ಏನಂದ್ರೆ ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತೀವಿ ಸುಖವಾಗಿ ನಾವು ಸ್ವಲ್ಪ ಬೇರೆ ಬೇರೆ ಇರ್ಬೋದೇನೆ ಬಟ್ ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತೀವಿ ಇದೊಂದು ಉದಾಹರಣೆ ನೋಡಿ ತುಂಬ ಸಂತೋಷ ಆಯಿತು ಎಲ್ಲರೂ ಒಂದು ಸಪೋರ್ಟ್ ಮಾಡಿದ್ರು ಸರ್ ವೆರಿ ಹ್ಯಾಪಿ ಥ್ಯಾಂಕ್ ಯು ಒಂದು ಇಂಟರ್ ಫ್ಯಾನ್ ಇದಕ್ಕೇನೆ ಒಂದು ಫ್ಯಾನ್ ಫ್ಯಾನ್ ವರ್ಗಕ್ಕೇನೆ ಒಂಥರ ಬೇಜಾರು ಉಂಟಾಗ ಒಂದು ಸಂಗತಿ ಇದು ಇನ್ನು ಇದನ್ನೆಲ್ಲ ನಾನು ಹೇಳೋಷ್ಟು ದೊಡ್ಡವ ನಾನಲ್ಲ ಆದರೆ ಒಳ್ಳೆ ಹೊಸದ ಹೊಸಬನ ಆಗಿರ್ಬೋದು ಆದರೆ ಚಿತ್ರರಂಗಕ್ಕೆ ನಾನೇನು ಹೊಸಬ ಅಲ್ಲ ಚಿಕ್ಕ ವಯಸ್ಸನ್ನು ನೋಡ್ಕೊಂಡ್ಬಂದಿದ್ದೀನಿ ನನಗೆ ನನ್ನ ಜೀವನದಲ್ಲಿ ನಮ್ಮ ತಂದೆಯವರಾಗಿರಲಿ ಅದು ವಿಷ್ಣು ಸರ್ ಆಗಿರಲಿ ಅಣ್ಣವ್ರೂ ಆಗಿ ನೋಡೋ ಭಾಗ್ಯ ಸಿಕ್ಕಿದೆ ಅವರು ನಡವಳಿಕೆ ನೋಡಿದ್ವಿ ಮತ್ತು ಅದಾದ ನಂತರ ಅವ್ರು ನೆಕ್ಸ್ಟ್ ಜನ್ರೇಷನ್ ಯಾರು ಬಂದಿರೋ ಅವ್ರು ಎಲ್ಲರ ಜೊತೆ ಎಲ್ಲರ ಜೊತೆ ಒಂದಿಷ್ಟು ಕಾಲಾವಕಾಶ ಸಿಕ್ಕಿದೆ ಒಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲ ಕಲಾವಿದರು ಮಧ್ಯದಲ್ಲಿ ಈ ಥರ ವಾರ್ಗಳು ಫೈಟ್ಗಳು ನಡೆಯೋಲ್ಲ ಎಲ್ಲರೂ ಸ್ನೇಹಿತರಾಗಿದ್ದಾರೆ ಅಭಿಮಾನಿಗಳು ಥರ ಆದಾಗ ನಮಗೂ ಬೇಜಾರು ಅವ್ರ ಹೀರೋಗಳಿಗೂ ಬೇಜಾರು ಆಗಬಾರ್ದು ಅಂತ ನಾಳೆ ದಿನ ಯಾರೇ ಮಾಡಿದ್ರು ಅವ್ರು ಯಾ ಫ್ಯಾನ್ ಇರ್ದು ಇರ್ಬೋದು ಇರದೇ ಇರ್ಬೋದು ಬಟ್ ಅವ್ರು ಅವ್ರ ಒಂದು ಶಿಕ್ಷೆ ಅವ್ರ ಶಿಕ್ಷೆ ಅನುಭವಿಸ್ತೇಬೇಕಲ್ವಾ ಸಿಕ್ಕಾಕೊಂಡು ಶಿಕ್ಷೆ ಅನುಭವಿಸ್ತಾರೆ ಒಂದು ಅನುಭವಿಸ್ತಾರೆ ಬೇಜಾರಲ್ವ ಏನಕ್ಕೆ ಬೇಕಾಗಿತ್ತು ಇದರಿಂದ ಏನು ಸಿಕ್ತಾರೆ ಅವ್ರಿಗೆ ಸುಮ್ಮನೆ ಇಟ್ ವಾಸ್ ಅನ್ನೆಸ್ಸರಿ ಅಂತ ಒಂದು ಅಂದರೆ ಮುಂದಕ್ಕೆ ಎಲ್ಲರೂ ಸ್ನೇಹಜೀವಿಗಳಾಗ ಬಾ ಬಾಳೋಣ ನಿಮ್ಮ ಈಗ ನನಗೆ ಒಂದು ಹೀರೋ ಇಷ್ಟ ಆದರೆ ಆ ಹೀರೋ ಸಿನಿಮಾಗಳಲ್ಲಿ ಒಂದು ಸತಿ ನೋಡ್ತೀನಿ ಕೊಡ್ತೀವಿ ಇನ್ನೊಬ್ಬ ಹೀರೋ ನಾನು ಬೈಕ್ ಹೋಗೋಲ್ಲ ಅಷ್ಟು ಅಷ್ಟೇ ಅಲ್ವಾ ಅಷ್ಟೇ ಇರೋದು ಆ್ಯಂಡ್ ಹಿರಿಯರು ಬಂದು ಇದ್ರ ಬಗ್ಗೆ ಮಾತಾಡಿದ್ದಾರೆ ಇದು ನನ್ನ ಅಭಿಪ್ರಾಯ ಅಷ್ಟೇ ನನ್ನ ವೈಯಕ್ತಿಕ ಅದು ನಾನು ಹೇಳ್ತೀನಿ ಮೊನ್ನೆ ಒಂದು ಇಶ್ಯೂ ಆಯಿತು ಅಂದರೆ ಎಲ್ರಿಗೂ ಬೇಜಾರಾಗಿದೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಬ್ಲ್ಯಾಕ್ ಮಾರ್ಕ್ ಅಂತ ಹೇಳಿದ್ರು ಯಾಕಂದರೆ ಇದು ಸಿ ಇವ್ರು ಮಾಡಿದರು ಅವ್ರು ಮಾಡಿದರು ಅನ್ನೋದು ನಾವು ಇಡೀ ಒಂದು ಅಭಿಮಾನಿಗಳ ಬಲಗಕ್ಕೆ ಟ್ಯಾಗ್ ಮಾಡೋದು ತಪ್ಪಾಗುತ್ತೆ ಇಲ್ಲ ಅದು ತಪ್ಪು ಖಂಡಿತವಾಗಲೂ ತಪ್ಪಾಗುತ್ತೆ ಯಾರೋ ಒಂದು ಇಬ್ಬರು ಮೂರು ಜನ ಮಾಡೋ ತಪ್ಪಿಗೆ ಅಥವಾ ಒಬ್ಬ ಮಾಡೋ ತಪ್ಪಿಗೆ ಎಷ್ಟೊಂದು ಜನಕ್ಕೆ ನೋವಾಗುತ್ತೆ ಮತ್ತು ಎಷ್ಟೊಂದು ಜನಕ್ಕೆ ಕೆಟ್ಟ ಹೆಸರು ತರುತ್ತೆ ಅದು ಬಹುಶಃ ಇವತ್ತಿಗೆ ಸರ್ ಇದ್ದಿದ್ರೆ ಅವ್ರು ಯಾವ ರೀತಿ ಆ್ಯಕ್ಷನ್ ತೊಗೊಂಡಿರ್ಬೋದು ಅಂತ ನನಗೆ ಗೊತ್ತು ಯಾಕೆಂದರೆ ವೈಯಕ್ತಿಕ ನಾವು ಅದನ್ನ ನೋಡಿದ್ದೀವಿ ಅವರು ನಿಜವಾದ ಅಭಿಮಾನಿಗಳು ಯಾರಿದ್ದಾರೆ ಅವರು ನೋಡಿದ್ದಾರೆ ಅವ್ರು ಯಾವ್ದು ಈ ಘಟನೆ ಏನಕ್ಕೆ ಆಯಿತು ಯಾರು ಮಾಡಿದ್ರು ಗೊತ್ತಾಗುತ್ತೆ ಗೊತ್ತಿಲ್ಲ ಅವರು ಇಂಥವ್ರು ಇವರೇ ಮಾಡಿರೋದನ್ನು ಪಿಂಕ್ ಪಾಯಿಂಟ್ ಮಾಡೋಕ್ಕಾಗಲ್ಲ ನಾವು ನಾವು ಇವತ್ತು ಮಾಡೋಕ್ಕಾಗಲ್ಲ ಯಾಕಂದರೆ ವಿಚಾರನೆ ನಡೀತಾ ಇದೆ ಯಾರು ಅಂತ ಗೊತ್ತಿಲ್ಲ ಅದು ಕೆಟ್ಟ ಸರಿ ಯಾರು ಬಂತು ಇವರಿಂದನೇ ಆಯಿತು ಅಂತ ಅನ್ಯಾಯವಾಗಿ ಎಷ್ಟೊಂದು ದಿನ ಒಳ್ಳೆಯವ್ರಿಗೆ ಇವತ್ತು ಸಂಬಂಧವೇ ಇರಲ್ಲ ಅವ್ರಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಟ್ಟ ಕೆಟ್ಟದಾಗ ಬೈಕೊಳ್ತಾ ಇರ್ತಾರೆ ನೋಡಿದ್ರೆ ನಮಗೂ ಬೇಜಾರಾಗುತ್ತೆ ಫ್ಯಾನ್ಸ್ ಮಧ್ಯೆಗಳು ಈ ಥರ ನಡೀಬಾರ್ದು ಯಾಕಂದರೆ ಎಲ್ಲ ಕಲಾವಿದರು ಸ್ನೇಹಿತರಾಗಿದ್ದಾಗ ನಾವು ಅಭಿಮಾನಿಗಳು ಹಂಗೆ ಇರಬೇಕು ಅನ್ನೋದು ಭಾವಿಸ್ತೀವಿ ಇನ್ನೊಂದು ಏನಂದರೆ ಒಬ್ಬರ ಮೇಲೆ ನಾವು ಪ್ರೀತಿ ತೋರಿಸ್ಬೇಕು ಅಂದರೆ ಬೇರೆ ರೀತಿ ತೋರಿಸೋಣ ಇನ್ನೊಬ್ಬರು ಹೆಲ್ಪ್ ಮಾಡಬಾರ್ದು ಒಬ್ಬರ ಮೇಲೆ ಪ್ರೀತಿ ಇದೆಯಾ ಅವ್ರ ಸಿನಿಮಾಗಳನ್ನ ಗೆಲ್ಲಿಸೋಣ ಅವ್ರನ್ನ ಸಪೋರ್ಟ್ ಮಾಡೋಣ ಅವ್ರು ಮಾಡಿರೋ ಸಾಧನೆಗಳ ಬಗ್ಗೆ ಎಲ್ಲರಿಗೂ ಹೇಳ್ಕೊಂಬರೋಣ ಅಥವಾ ಅವ್ರ ಮನತಂದಲ್ಲಿ ಯಾರಿಗಾರೋ ಅವ್ರನ್ನ ಅವ್ರಿಗೆ ಪ್ರೋತ್ಸಾಹಿಸೋಣ ಈ ಹಲವಾರು ರೀತಿಗಳಿದೆ ಇದು ನಡೆದಿರೋ ತಪ್ಪು ಖಂಡಿತವಾಗಲೂ ತಪ್ಪು ನಡೆದಿದೆ ನನಗೂ ಬೇಜಾರಾಗಿದೆ ಹಲ್ವಾರು ಲಕ್ಷಾಂತ ಜನ ಅಭಿಮಾನಿಗಳು ಬೇಜಾರಾಗಿದೆ ಆ್ಯಂಡ್ ಆನ್ ಬೋತ್ ಸೈಡ್ಸ್ ಎಲ್ಲ ಕಡೆಯಿಂದ ಬರೀ ಇವರ ಅಭಿಮಾನಿಗಳು ಅವ್ರ ಅಭಿಮಾನಿಗಳು ಅಂತ ಎಲ್ಲ ಅಭಿಮಾನಿಗಳು ಬೇಜಾರಾಗಿದೆ ಯಾಕಂದರೆ ಎಷ್ಟೊಂದು ಕಡೆ ನೀವು ನೋಡ್ತಾ ಇರ್ತೀರ ಕಮೆಂಟ್ಸ್ಗಳ್ನ ನೀವು ಗಮನಿಸ್ತಾ ಇರ್ತೀರಾ ನಾವು ನಾವು ಸರ್ ಅಭಿಮಾನಿಗಳಾಗಿ ಇದನ್ನು ಖಂಡಿಸ್ತೀವಿ ಅಂತ ಎಷ್ಟೊಂದು ಜನ ಹೇಳಿದ್ರು ಒಳ್ಳೆಯದದು ಅದೇ ನಾನು ಹೇಳಿದ್ರು ಯಾರೋ ಒಬ್ಬ ಮಾಡೋ ತಪ್ಪಿಂದ ಒಂದು ಇಂಟೈರ್ ಫ್ಯಾನ್ ಇದಕ್ಕೆ ಒಂದು ಫ್ಯಾನ್ ಫ್ಯಾನ್ ವರ್ಗಕ್ಕೇ ಒಂಥರ ಬೇಜಾರು ಉಂಟಾಗಂಥ ಒಂದು ಸಂಗತಿ ಇದು ಇನ್ನು ಇದನ್ನೆಲ್ಲ ನಾನು ಹೇಳೋಷ್ಟು ದೊಡ್ಡವನ್ನಲ್ಲ ಆದರೆ ಒಳ್ಳೆ ಹೊಸದ ಹೊಸಬನ ಆಗಿರ್ಬೋದು ಆದರೆ ಚಿತ್ರರಂಗಕ್ಕೆ ನಾನೇನು ಹೊಸಬ ಅಲ್ಲ ಚಿಕ್ಕ ವಯಸ್ಸನ್ನು ನೋಡ್ಕೊಂಡ್ಬಂದಿ ನನಗೆ ನನ್ನ ಜೀವನದಲ್ಲಿ ನಮ್ಮ ತಂದೆಯವರಾಗಿರಲಿ ಅದು ವಿಷ್ಣು ಸರ್ ಆಗಿರಲಿ ಅಣ್ಣವ್ರನ್ನೂ ಆಗಿರೋ ನೋಡೋ ಭಾಗ್ಯ ಸಿಕ್ಕಿದೆ ಅವರು ನಡವಳಿಕೆ ನೋಡಿದ್ವಿ ಮತ್ತು ಅದಾದ ನಂತರ ಅವ್ರು ನೆಕ್ಸ್ಟ್ ಜನ್ರೇಷನ್ ಯಾರಾದ್ರು ಬಂದಿರೋ ಅವ್ರು ಎಲ್ಲರ ಜೊತೆ ಎಲ್ಲರ ಜೊತೆ ಒಂದಿಷ್ಟು ಕಾಲಾವಕಾಶ ಸಿಕ್ಕಿದೆ ಒಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲ ಕಲಾವಿದರು ಮಧ್ಯದಲ್ಲಿ ಈ ಥರ ವಾರ್ಗಳು ಫೈಟ್ಗಳು ನಡೆಯಲಲ್ಲ ಎಲ್ಲರೂ ಸ್ನೇಹಿತರಾಗಿದ್ದಾರೆ ಇದ್ದಾರೆ ಅಭಿಮಾನಿಗಳು ಥರ ಆದಾಗ ನಮಗೂ ಬೇಜಾರು ಅವ್ರ ಹೀರೋಗಳ್ಗೂ ಬೇಜಾರು ಆಗಬಾರ್ದು ಅಂತ ನಾಳೆ ದಿನ ಯಾರೇ ಮಾಡಿದ್ರು ಅವ್ರು ಯಾ ಫ್ಯಾನ್ ಇರ್ದು ಇರ್ಬೋದು ಇರದೇ ಇರ್ಬೋದು ಬಟ್ ಅವ್ರು ಅವ್ರ ಒಂದು ಶಿಕ್ಷೆ ಅವ್ರ ಶಿಕ್ಷೆ ಅನುಭವಿಸ್ತೇಬೇಕಲ್ಲ ಸಿಕ್ಕಾಕೊಂಡ್ಮೇಲೆ ಶಿಕ್ಷೆ ಅನುಭವಿಸ್ತಾರೆ ಖಂಡೀಪಾಗ್ಲೂ ಅನುಭವಿಸ್ತಾರೆ ಬೇಜಾರಲ್ವಾ ಏನಕ್ಕೆ ಬೇಕಾಗಿತ್ತು ಇದರಿಂದ ಏನು ಸಿಕ್ತಾರೆ ಅವರು ಸುಮ್ಮನೆ ಇಟ್ ವಾಸ್ ಅನ್ನೆಸ್ಸರಿ ಅಂತ ಒಂದು ಅಲ್ಲಿ ಮುಂದಕ್ಕೆ ಎಲ್ಲರೂ ಸ್ನೇಹಜೀವಿಗಳಾಗಿ ಬಾ ಬಾಲೋಣ ನಿಮ್ಮ ಈಗ ನನಗೆ ಒಂದು ಹೀರೋ ಇಷ್ಟ ಆದರೆ ಆ ಹೀರೋ ಸಿನಿಮಾಗಳು ಒಂದು ಅಚ್ಚತ್ತಿ ನೋಡ್ತೀನಿ ಕೊಡ್ತೀವಿ ಇನ್ನೊಬ್ಬ ಹೀರೋ ನನ್ನ ಬೈಕೊಳ್ಕೋಲ್ಲ ಅಷ್ಟು ಅಷ್ಟೇ ಅಲ್ವಾ ಅಷ್ಟೇ ಅದು ಆ್ಯಂಡ್ ಹಿರಿಯರು ಬಂದು ಇದ್ರ ಬಗ್ಗೆ ಮಾತಾಡಿದ್ದಾರೆ ಇದು ನನ್ನ ಅಭಿಪ್ರಾಯ ಅಷ್ಟೇ ನನ್ನ ವೈಯಕ್ತಿಕ ಅದು ನಾನು ಹೇಳ್ತೀನಿ ನಮಗೆಲ್ಲ ಭಾಳ ಖುಷಿಯಾಗಿದೆ ಸುದೀಪ್ ಎಲ್ಲರೂ ಏನು ಅಂದರೆ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ಹೆಂಗೆ ಕಾಣ್ಬೋದೇನೋ ಏನೋ ಗೊತ್ತಿಲ್ಲ ಬಟ್ ಇದೊಂದು ಉದಾಹರಣೆ ಏನಂದರೆ ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತಿ ಹಾಂ ಸುಖವಾಗಿ ನಾವು ಸ್ವಲ್ಪ ಬೇರೆ ಬೇರೆ ಇರ್ಬೋದೇ ಬಟ್ ಕಷ್ಟ ಬಂದಂಗೆ ಎಲ್ಲರೂ ಒಟ್ಟಿಗೆ ನಿಂತ ಇದೊಂದು ಉದಾಹರಣೆ ನೋಡಿ ತುಂಬ ಸಂತೋಷ ಆಯಿತು ಎಲ್ಲರೂ ಒಂದು ಸಪೋರ್ಟ್ ಮಾಡಿದ್ರು ವೆರಿ ಹ್ಯಾ ತ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು